ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಕೆ ಹೊಸ್ಕಟ್ಟ. ನಾನು ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದಿನ ಈ ವಿಡಿಯೋದಲ್ಲಿ ಗೋಕರ್ಣದ ಪುರಾಣ ಪ್ರಸಿದ್ಧವಾದ ಪವಿತ್ರ ಕೋಟಿ ತೀರ್ಥದ ಇತಿಹಾಸದ ಬಗ್ಗೆ ನೋಡೋಣ. ನಮ್ಮ ಕರಾವಳಿ ಕರ್ನಾಟಕ ದಡದಲ್ಲಿರುವ ಗೋಕರ್ಣದ ಮಹಾಬಲೇಶ್ವರ ಶಿವಲಿಂಗ ದೇವಸ್ಥಾನವು ದೇಶದ ಎಲ್ಲ ಹಿಂದೂ ಭಕ್ತಾದಿಗಳಿಗೆ ಪರಮಪುಣ್ಯ ಕ್ಷೇತ್ರವಾಗಿ ಕಾಶಿ, ರಾಮೇಶ್ವರ ಹಾಗೂ ಗೋಕರ್ಣಗಳು ತ್ರಿಶೈಲ ಶಿವಕ್ಷೇತ್ರಗಳೆಂದು ಪ್ರಸಿದ್ಧಿಯನ್ನು ಪಡೆದಿದೆ. ಗೋಕರ್ಣವು ಪವಿತ್ರ ಕ್ಷೇತ್ರವಾಗಿದೆ. ಪ್ರತಿದಿನವೂ ಸಾವಿರಾರು ಭಕ್ತಾದಿಗಳು ತಮ್ಮ ಪಿತೃಗಳಿಗೆ ದರ್ಪಣವನ್ನು ನೀಡುತ್ತಾರೆ. ಈ ಗೋಕರ್ಣದ ಪುಣ್ಯ ಸ್ಥಳಕ್ಕೆ ಅದರದೇ ಆದ ಪೌರಾಣಿಕ ಹಿನ್ನೆಲೆ ರಾಮಾಯಣ ಕಾಲದಿಂದಲೂ ಬಂದಿದೆ. ನಮ್ಮ ಗೋಕರ್ಣದಲ್ಲಿ ಪ್ರಸಿದ್ಧವಾದ ಕೋಟಿ ತೀರ್ಥ ಕಲ್ಯಾಣಿ ಮಹತ್ವ ಮತ್ತು ಈ ಕಲ್ಯಾಣಿ ಹುಟ್ಟಿದ ಬಗ್ಗೆ ಇರುವ ರೋಚಕ ಕಥೆಯನ್ನು ಹೇಳುತ್ತಿದ್ದೇನೆ. ಈ ಗೋಕರ್ಣ ಕ್ಷೇತ್ರದಲ್ಲಿ ಮೂವತ್ತು ತೀರ್ಥಗಳಿವೆ. ಇವುಗಳಲ್ಲಿ ಕೋಟಿ ತೀರ್ಥ ಬಹಳ ಪ್ರಸಿದ್ಧವಾದದ್ದು. ಕೋಟಿ ತೀರ್ಥವು ಗೋಕರ್ಣದ ಮಧ್ಯಭಾಗದಲ್ಲಿದೆ. ಹೆಸರೇ ಸೂಚಿಸುವಂತೆ ಈ ಕಲ್ಯಾಣಿಗೆ ಕೋಟಿ ಮೂಲಗಳಿಂದ ಕೋಟಿ ತೀರ್ಥಗಳು ಅಂತರ್ಗಂಗೆಯಾಗಿ ಹರಿದು ಬರುತ್ತವೆ. ಆದ್ದರಿಂದ ಈ ಕೋಟಿ ತೀರ್ಥ ಗಂಗೆಯಷ್ಟೇ ಪವಿತ್ರವಾದ್ದರಿಂದ ಇಲ್ಲಿ ಸ್ನಾನವನ್ನು ಮಾಡುವುದರಿಂದ ಸಕಲ ಪಾಪಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆಗಳಿವೆ. ಕೋಟಿ ತೀರ್ಥವು ಐದು ಎಕರೆಗಳಷ್ಟು ವಿಸ್ತಾರವಾದ ಜಾಗದಲ್ಲಿ ಹರಡಿದೆ. ಹಿರಿಯರ ಕ್ರಿಯಾವಿಧಿಗಳನ್ನು ಇದೇ ಕೋಟಿ ತೀರ್ಥದ ದಡದಲ್ಲಿಯೇ ನಡೆಸಲಾಗುತ್ತದೆ. ಕೆರೆಯ ಸುತ್ತಲೂ ಹಲವಾರು ಅರ್ಚಕರು ಇಲ್ಲಿಗೆ ಬರುವ ಸಾವಿರಾರು ಭಕ್ತರ ಪಿತೃಗಳಿಗೆ ದರ್ಪಣವನ್ನು ಕೊಡುವ ಕೆಲಸದಲ್ಲಿ ಇರುವುದನ್ನು ನಾವು ಕಾಣಬಹುದು. ದೇಶ ವಿದೇಶ ಪ್ರವಾಸಿಗರು ಗೋಕರ್ಣದ ಕೋಟಿ ತೀರ್ಥದ ಪುಣ್ಯ ಸ್ನಾನವನ್ನು ಮಾಡಲು ಬರುತ್ತಾರೆ. ಅಷ್ಟೇ ಅಲ್ಲದೆ ಶಿವರಾತ್ರಿಯ ಸಮಯದಲ್ಲಿ ಸಾವಿರಾರು ಭಕ್ತರು ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿ ದೇವರ ದರ್ಶನವನ್ನು ಪಡೆಯುತ್ತಾರೆ. ಈ ಕೋಟಿ ತೀರ್ಥ ಕಲ್ಯಾಣಿ ಹುಟ್ಟಿದ ಬಗ್ಗೆ ಗೋಕರ್ಣ ಪುರಾಣದಲ್ಲಿ ಬಹಳ ರೋಚಕವಾದ ಕಥೆ ಇದೆ. ಹಿಮಾಲಯ ಪರ್ವತ ಶಿಖರಗಳ ಸಾಲಿನಲ್ಲಿ ಶತಶೃಂಗ ಎಂಬ ಒಂದು ಪರ್ವತ ಇತ್ತು. ಕೈಲಾಸ ಪರ್ವತವು ಶಿವನ ವಾಸಸ್ಥಳವಾಗಿದ್ದಂತೆ ಶತಶೃಂಗ ಪರ್ವತವು ಬ್ರಹ್ಮದೇವರ ವಾಸಸ್ಥಳವಾಗಿತ್ತು. ಈ ಪರ್ವತದಲ್ಲಿ ಎರಡು ಕೋಟಿ ತೀರ್ಥಗಳಿದ್ದವು. ಒಮ್ಮೆ ಗರುಡ ಪಕ್ಷಿಯು ಸರ್ಪವನ್ನು ಬೇಟೆಯಾಡಿ ಆ ಸರ್ಪವನ್ನು ತನ್ನ ಕೊಕ್ಕಿನಲ್ಲಿ ಹಿಡಿದುಕೊಂಡು ಶತಶೃಂಗದ ಮೇಲೆ ಹಾರುತ್ತಿರುವಾಗ ಆ ಸರ್ಪವು ಶತಶೃಂಗದ ಮೇಲೆ ಬೀಳುತ್ತದೆ. ಆಗ ಗರುಡವು ಆ ಸರ್ಪವನ್ನು ಹುಡುಕಿದಾಗ ಅದು ಸಿಗುವುದಿಲ್ಲ. ಗರುಡವು ಶತಶೃಂಗ ಬೆಟ್ಟವನ್ನೇ ಹತ್ತಿಕೊಂಡು ಹಾರುತ್ತಾನೆ. ಆಗ ಗರುಡ ಪರ್ವತವನ್ನು ಹೊತ್ತಿಕೊಂಡು ಗೋಕರ್ಣದ ಸಮೀಪ ಬಂದಿದ್ದಾಗ ಬ್ರಹ್ಮದೇವರಿಗೆ ಎಚ್ಚರವಾಗುತ್ತದೆ. ಆಗ ಅವರು ಬೆಟ್ಟವನ್ನು ತಮ್ಮ ಕಾಲಿನಿಂದ ಒತ್ತುತ್ತಾರೆ. ಆ ಭಾರವನ್ನು ಹೊರಲು ಗರುಡನಿಗೆ ಸಾಧ್ಯವಾಗದೇ ಇರುವುದರಿಂದ ಆ ಸಮಯದಲ್ಲಿ ಗರುಡನು ಗೋಕರ್ಣದ ಭೂಮಿಯಲ್ಲಿ ತಪಸ್ಸಿಗೆ ಕುಳಿತಿದ್ದ ಅಗಸ್ತ್ಯ ಮುನಿಗಳ ಸಹಾಯ ಪಡೆದುಕೊಳ್ಳುತ್ತಾನೆ. ಅಗಸ್ತ್ಯ ಮುನಿಗಳು ಗರುಡನಿಗೆ ಆ ಪರ್ವತವನ್ನು ಸಮುದ್ರದ ಸಮೀಪ ಇಡಲು ಸಹಾಯ ಮಾಡುತ್ತಾರೆ. ಈ ಸಮಯದಲ್ಲಿ ಶತಶೃಂಗದ ಪರ್ವತದಲ್ಲಿರುವ ಎರಡು ಕೋಟಿ ತೀರ್ಥಗಳಲ್ಲಿ ಒಂದು ಕೋಟಿ ತೀರ್ಥವು ಗೋಕರ್ಣದಲ್ಲಿ ಬಿದ್ದು ಕೋಟಿ ತೀರ್ಥ ಎಂಬ ಕಲ್ಯಾಣಿ ಜನಿಸುತ್ತವೆ ಹಾಗೂ ಮಿಕ್ಕ ಒಂದು ಕೋಟಿ ತೀರ್ಥ ಸಮುದ್ರದೊಳಗೆ ಬೀಳುತ್ತವೆ. ಹಾಗೂ ಈ ಕೋಟಿ ತೀರ್ಥ ಸರೋವರವು ಹಲವು ಕಮಲ ಪುಷ್ಪಗಳಿಂದ ಕಂಗೊಳಿಸುತ್ತಿವೆ. ಸರೋವರದ ಮಧ್ಯಭಾಗದಲ್ಲಿ ಒಂದು ದೀಪಸ್ತಂಭವಿದ್ದು ಕೋಟೇಶ್ವರ ಎಂಬ ಶಿವಲಿಂಗವಿದೆ. ರಾತ್ರಿ ಸಮಯದಲ್ಲಿ ದೀಪಸ್ತಂಭ ಬೆಳಕಿನಲ್ಲಿ ಕೋಟಿ ತೀರ್ಥದ ನೀರು ಪ್ರಕಾಶಿಸುವುದನ್ನು ನೋಡಲು ನಮ್ಮ ಎರಡು ಕಣ್ಣು ಸಾಲದಾಗುವುದು. ಈ ಕೋಟಿ ತೀರ್ಥದಲ್ಲಿ ಹಲವು ದೇವದೇವತೆಗಳು ಸ್ನಾನ ಮಾಡಿ ತಮ್ಮ ಪಾಪ ಕರ್ಮಗಳನ್ನು ಕಳೆದುಕೊಂಡಿದ್ದಾರೆ ಎನ್ನಲಾಗುತ್ತದೆ. ಈ ಕೋಟಿ ತೀರ್ಥದ ನೀರು ಸುಮಾರು ಐವತ್ತು ಅಡಿಗಳಿಗಿಂತಲೂ ಹೆಚ್ಚು ಆಳವಿದೆ. ಕೋಟೆ ತೀರ್ಥದ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ದೇವರ ದರ್ಶನವನ್ನು ಮಾಡಬಹುದು.